ಅನೇಕ ರಾಜ್ಯಗಳಲ್ಲಿ ನ್ಯಾಷನಲ್ ಎಜುಕೇಶನ್ ಪಾಲಿಸಿಯಲ್ಲಿ ಶಿಕ್ಷಣದ ವ್ಯವಸ್ಥೆ ಮುಂದುವರಿತಾ ಇರಬೇಕಾದ್ರೆ ರಾಜ್ಯದಲ್ಲಿರ್ತಕ್ಕಂಥ ಅಲ್ಟ್ರಾ ಎಡಪಂಥೀಯ ಸರ್ಕಾರದ ಆಶ್ರಯದಲ್ಲಿ ಇವತ್ತು ಎನ್ಇ ಪಿ ಕೂಡ ಇಲ್ಲ ಹೋಗಿ ಎನ್ ಸಿ ಪಿ ಏನಾದರೂ ಬರಲಿ ಅಥವಾ ಏನಾದರೂ ತಿರ್ಲಿ ಅಂತ ಕೇಳಿದ್ರೆ ಇವತ್ತು ಎನ್ ಸಿ ಪಿ ಕೂಡ ಇಲ್ಲ ಎರಡೂ ಇಲ್ಲ ಶಿಕ್ಷಕರ ಕ್ಷೇತ್ರದಲ್ಲಿ ಬಹಳ ದೊಡ್ಡದಾಗಿರ್ತಕ್ಕಂಥ ಚರ್ಚೆ ವಿಷಯ ಯಾಕೆ ಬರಬೇಕು ಅಂದ್ರೆ ಇಬ್ರು ವ್ಯಕ್ತಿಗಳ ಮಧ್ಯದಲ್ಲಿ ಹೋರಾಟ ಅಲ್ಲ ಇದೆ ಎರಡು ಪಕ್ಷಗಳ ಮಧ್ಯದಲ್ಲಿ ಹೋರಾಟ ಇವತ್ತು ರಾಜ್ಯದಲ್ಲಿ ಆಡಳಿತ ಇರ್ತಕ್ಕಂಥ ವ್ಯಕ್ತಿಗಳಿಗೆ ಇವತ್ತು ದೇಶ ಇರ್ಬೋದು ಸಂಸ್ಕೃತಿ ಇರ್ಬೋದು ಸಾಮಾನ್ಯ ಜನರ ಹಿತ ಇರ್ಬೋದು ಯಾವುದೂ ಕೂಡ ಅವ್ರಿಗೆ ಪ್ರಮುಖನೇ ನ್ಯಾಯ ಒಂದು ಕಡೆಯಿಂದ ಅತ್ಯಂತ ಕಟುವಾಗಿರ್ತಕ್ಕಂಥ ಕಡುವಾಗಿರ್ತಕ್ಕಂಥ ಭ್ರಷ್ಟಾಚಾರ ಇನ್ನೊಂದು ಕಡೆಯಿಂದ ಸಂಪೂರ್ಣ ಎಡಪತ್ನಿಯ ವಿಚಾರಧಾರೆಯವರು ಸರ್ಕಾರದ ಮೇಲೆ ಮಾಡ್ತಾ ಇರ್ತಕ್ಕಂಥ ಇವತ್ತು ನಿಯಂತ್ರಣ ಅಂತ ಇನ್ನು ಮೂರನೇ ಕಡೆಯಿಂದ ಅವರಿಬ್ಬರ ಮಧ್ಯದಲ್ಲೇ ಇರತಕ್ಕಂಥ ತಾಳ್ಮೆ ಕೊರತೆ ಇನ್ನೊಬ್ರಿಗೆ ಹೇಗಾದರೂ ಮಾಡಿ ಇನ್ನೊಂದು ಸ್ವಲ್ಪ ದಿನದೊಳಗೆ ಆಟಾಗಕ್ಕೆ ಬಂದು ಕುತ್ಕೊಳ್ಬೇಕು ಅಂತಕ್ಕಂಥ ಇನ್ನೊಬ್ರ ಮರಿತೈತೆ ಇಬ್ರು ಗಣಿತಕ್ಕೂ ಕೂಡ ಜೂನ್ ನಾಲ್ಕನೇ ತಾರೀಖು ಎಣ್ಣೂ ನೀರು ಬಿಡೋ ಇದ್ದಾರೆ ನಾಲ್ಕನೇ ದಿನಕ್ಕೂ ಕೂಡ ಇಬ್ರು ಗಣಿತಗಳಿಗೂ ಕೂಡ ನಾಲ್ಕನೇ ತಾರೀಕು ಎಣ್ಣೂ ನೀರು ಬಿಡ್ತಾರೆ ಆದ್ರೆ ಅಲ್ಲಿ ಬಂದ ಅವ್ರು ಕಣಿತಗಳನ್ನ ಇಟ್ಕೊಂಡೇ ನಡೀತಾ ಇದ್ದಾರೆ ಅಂತ ಉಡುಪಿಯ ಪ್ರಕರಣದಿಂದ ಹಿಡಿದು ನಿನ್ನೆ ನಡೆದಿರ್ತಕ್ಕಂಥ ವಾಲ್ಮೀಕಿ ನಿಗಮದ ಪ್ರಕರಣದವರೆಗೆ ಈ ಸರ್ಕಾರ ಯಾವ ಮೆಲ್ಲು ಉಪಾಯ ಇಟ್ಕೊಂಡು ಈ ಸರ್ಕಾರ ಹತ್ಯೆಗೆ ಸರ್ಕಾರ ಉಡುಪಿಯ ಗಟ್ಟೆಗಳಿಗೆ ಉತ್ತರ ಕೊಡಬೇಕಾಗಿದೆ ಈ ಸರ್ಕಾರ ಇವತ್ತು ರಾಜ್ಯದಲ್ಲಿ ಹೆಚ್ಚು ಕಡಿಮೆ ನಿಂತೋಗಿರತಕ್ಕಂತ ಅಭಿವೃದ್ಧಿ ಕೆಲಸಗಳಿಗೂ ಕೂಡ ಉತ್ತರ ಕೊಡಬೇಕಾಗಿದೆ ಉಚಿತ ಕೊಡ್ತೀವಿ ಅಂತ ಹೇಳಿದ್ರು ಬಿಟ್ಟಿ ಭಾಗ್ಯ ಕೊಡ್ತೀವಿ ಅಂತ ಹೇಳಿದ್ರು ಕೊಡ್ಲಿ ತಗೊಂಡೇ ತಗೊಳ್ತಾರೆ ಬಡವರು ತಗೊಂಡೇ ತಗೊಳ್ತಾರೆ ಆದ್ರೆ ಒಂದು ಸರ್ಕಾರ ಬಿಜೆಪಿ ಶಾಸಕರು ಬೇಡ ನಾನು ಇಲ್ಲಿರ್ತಕ್ಕಂಥ ಎಲ್ಲ ಕಾರ್ಯಕರ್ತರ ಹತ್ರ ನಾನು ನಿಮಗೆ ಪರಿಚಯ ಕಾಂಗ್ರೆಸ್ ಶಾಸಕರ ಹತ್ರ ಹೇಳಿ ಅಕಸ್ಮಾತ್ ಯಾರಾದರೂ ಪರಿಚಯ ಇದ್ರೆ ನಿಮ್ಮ ಕ್ಷೇತ್ರದಲ್ಲಿ ಅಭಿವೃದ್ಧಿ ಹೇಗೆ ನಡೀತಾ ಇದೆ ಅಂತ ಈಗ ನಿಧಾನ ಪರಲೀಕಾರವಾಗಿದೆ ತಮಿಳಾಕ್ಕೂ ದುಡ್ಡು ಇಲ್ಲ ನಾವು ಚುನಾವಣೆಯಲ್ಲಿ ಆರಂಭದಲ್ಲೇ ಹೇಳಿದ್ದೀವಿ ಚುನಾವಣೆ ಆಗಿ ಒಂದ್ ತಿಂಗಳಾದ್ಮೇಲೆ ಯಾವ ಬಿಟ್ಟಿ ಬಾಕಿ ಅನ್ನೋ ತಿಂಗ ಅಂತ ಅದಕ್ಕೆ ಮೊದಲನೇ ಸಂಕೇತವಾಗಿ ಮೂರು ತಿಂಗಳಿಂದ ಅಕ್ಕಿ ದುಡ್ಡು ಯಾವ ಮನೆಗೂ ಬಂದಿಲ್ಲ ಬರಬೇಕಾಗಿರೋ ಮನೆ ಯಾವ ಮನೆಗೂ ಫ್ರೀ ರೇಷನ್ ಹಣ ದುಡ್ಡು ಕೊಡ್ತೀವಿ ಅಂತ ಹೇಳಿದ್ರು ಯಾವ ಮನೆಗೂ ಕೂಡ ಇವತ್ತು ಹಣ ಬಂದಿಲ್ಲ ಹಾಗೆ ನಿಧಾನಕ್ಕೆ ಒಂದೊಂದೇ ಉಚಿತಗಳು ಕೂಡ ನಿಧಾನಕ್ಕೆ ಚುನಾವಣಾ ಚುನಾವಣೆ ಇಲ್ಲಿದ್ದು ಹಾಗಾಗಿ ಲೋಕಸಭಾ ಹೇಳ್ತಾರೆ ಇಲ್ಲಿದ್ರೆ ನಿಲ್ಲುತ್ತಲೇ ಬೇಕಾಗಿರ್ತಕ್ಕಂಥ ಇವ್ರದೇ ಅಧಿಕಾರಿಗಳು ಸೈನ್ ಹಾಕಲ್ಲ ಅಂತ ಹೇಳ್ತಾರೆ ಇವ್ರದೇ ಅಧಿಕಾರಿಗಳ ಬಯಲಿಗೆ ಸೈನ್ ಹಾಕಲ್ಲ ಯಾಕಂದ್ರೆ ದುಡ್ಡೇ ಇಲ್ಲ ಅಂತ ಹೇಳುವಂತ ಪರಿಸ್ಥಿತಿಗೆ ರಾಜ್ಯ ಇವತ್ತು ನಿಂತ್ಕೊಂಡಿದೆ ನಮ್ಮ ರಾಜ್ಯ ಅಧಿಕಾರಕ್ಕೆ ಬರಲಿಲ್ಲ ಅಂತ ಸರ್ಕಾರದ ವಿರುದ್ಧ ಸ್ವರ ಎತ್ತಲಿಕ್ಕೆ ವಿಧಾನ ಪರಿಷತ್ ನಮ್ಮ ಸಮರ್ಥವಾಗಿರ್ತಕ್ಕಂಥ ಸಮರ್ಥವಾಗಿ ವ್ಯಕ್ತಿಗಳು ಇರ್ಬೇಕು ಅಂತ ಸರ್ಕಾರ ರಾಷ್ಟ್ರೀಯತೆಗೆ ಹಿಂದುತ್ವಕ್ಕೆ ನಮ್ಮ ರಾಜ್ಯದ ಅಸ್ಮಿತೆಗೆ ವಿರೋಧವಾಗಿ ಕೆಲಸ ಮಾಡಕ್ಕೆ ಅಂತ ಹೊರಟಾಗ ಅಲ್ಲಿ ಸ್ವರ ಎತ್ತಲಿಕ್ಕೆ ನಮ್ಮ ಅಭ್ಯರ್ಥಿಗಳು ಇರಬೇಕು ನಮ್ಮ ಶಾಸಕರು ಇರಬೇಕು ಅಂತ ಒಂದು ಭ್ರಷ್ಟ ಮತ್ತು ಬಂಡೆಗೆಟ್ಟ ಸರ್ಕಾರದ ವಿರುದ್ಧ ವಿಧಾನ ಪರಿಷತ್ ನಮ್ಮ ತನಿಖೆಯನ್ನು ಮತ್ತಷ್ಟು ಹೆಚ್ಚಿರಬೇಕಾಗಿದೆ ಆ ಕಾರ್ಯಕರ್ತರು ಇವತ್ತು ನಾವು ವಿಧಾನ ಪರಿಷತ್ ಚುನಾವಣೆಯನ್ನ ಲೋಕಸಭೆ ಚುನಾವಣೆಯಲ್ಲಿ ಗಂಭೀರವಾಗಿ ತಗೊಂಡಿದ್ದು ಅಷ್ಟೇ ಗಂಭೀರವಾಗಿ ಬೆಂಗಳೂರಿನಿಂದ ಮಂಗಳೂರು ಬೀದರ್ನಿಂದ ಚಾಮರಾಜನಗರದವರೆಗೆ ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ ಕರ್ನಾಟಕ ತ